ನಾಳೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಆದಿ ಮಾತ್ರ ಭಾಗ್ಯನ್ ಮುಂದೆನೆ ಮಂಡಿ ಊರಿ ಕೂತ್ಕೊಂಡು, ದಯವಿಟ್ಟು ನಾನು ನಿಮ್ಗೆ ಇಷ್ಟೊಂದು ದಿನ ಗೊತ್ತಿಲ್ಲದೇನು ತುಂಬಾ ರೀತಿಯಲ್ಲಿ ನಾನು ನಿಮ್ಗೆ ಸುಮಾರು ಸರಿ ನಾನು ನಿಮ್ಗೆ ಅವಮಾನ ಮಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಭಾಗ್ಯ ಅಂತ ಭಾಗ್ಯನ ಮುಂದೆ ಮಂಡಿ ಊರಿನ ಕ್ಷಮೆ ಕೇಳ್ತಾ ಇರ್ತಾನೆ. ನನ್ನ ಕಡೆಯಿಂದ ತಪ್ಪಾಗಿದೆ, ಫಾರ್ the first time ನಾನು ಮಂಡಿ ಊರಿ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗ್ದು ಹಾಗೆ ಕಣ್ಣೀರ್ ಹಾಕೊಂಡು ಆದಿ ಭಾಗ್ಯನ ಹತ್ರ ಕ್ಷಮೆ ಕೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ನೋಡ್ಕೊಂಡು ಮನೆಯವರಿಗೆಲ್ಲ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಕುಸುಮ ಅವರು, ಅಲ್ಲಪ್ಪ ಆದಿ, ಏನಪ್ಪ ಇದು, ನೀನು ಮಂಡಿ ಊರಿ ಭಾಗ್ಯನ ಮುಂದೆ ಕ್ಷಮೆ ಕೇಳ್ತಿದ್ಯಲ್ಲ, ನೋಡು ಆತರ ಎಲ್ಲ ಏನೂ ಆಗಿಲ್ಲ, ನಿನ್ಗಿವಾಗ ನಮ್ ಭಾಗ್ಯ ಎಂತವಳು ಅಂತ ಗೊತ್ತಾಗಿದೆಯಲ್ಲಪ್ಪ, ಇವಾಗ ಕ್ಷಮೆ ಅದು ಇದು ಏನನ್ನು ಕೂಡ ಬೇಕಾಗಿಲ್ಲ, ನೀನ್ ಎದ್ದೇಳಪ್ಪ, ಫಸ್ಟ್ ಎದ್ದೇಳು ಅಂತ ಆಗ ಕುಸುಮ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ನೀವ್ ಎಷ್ಟೇ ಹೇಳಿದ್ರು ನಾನ್ ಮಾತ್ರ ಎದ್ದೇಳಲ್ಲ, ನಾನು ಭಾಗ್ಯ ಅವರಿಗೇನೆ ತುಂಬಾನೇ ಅನ್ಯಾಯ ಮಾಡ್ಬಿಟ್ಟಿದೀನಿ, ಅವ್ರನ್ನ ನಾನು ತುಂಬಾನೇ ಅಯ್ಯೋ ಅಂತ ಅನ್ನಿಸ್ಬಿಟ್ಟಿದೀನಿ, ಹಾಗಾಗಿ ಅವ್ರು ನನ್ನನ್ನ ಕ್ಷಮಿಸಿದೀನಿ ಅಂತ ಹೇಳೋ ತನಕ ನಾನ್ ಮಾತ್ರ ಇಲ್ಲಿಂದ ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ ಅಂತ ಆಗ ಆದಿ ಹೇಳ್ಬಿಡ್ತಾರೆ. ಆಗ ಲಕ್ಷ್ಮಿ, ಅಲ್ಲ ಅಕ್ಕಮ್ಮ, ನಾನು ಮತ್ತೆ ಪೂಜಾ ಎಲ್ಲ ಎಷ್ಟೊಂದ್ ಸರಿ ತಪ್ಪು ಮಾಡಿದೀನಿ, ಹಾಗಾಗಿ ನೀವು ನಮ್ಮನ್ನ ಎಲ್ಲರನ್ನು ಕೂಡ ಕ್ಷಮಿಸ್ಬಿಟ್ಟು ನಮ್ಗೆಲ್ಲರೂ ಕೂಡ ನೀನು ಮತ್ತೊಂದು ಅವಕಾಶನ ಕೊಟ್ಟಿಲ್ವಾ, ಅದೇ ತರ ಭಾಗ್ಯಕ್ಕ ಅವ್ರೇನು ಗೊತ್ತಿಲ್ದೇನೆ ಅವರು ನಿನ್ನನ್ನ ಹಾಗೆ ಮನೆಯವರನ್ನೆಲ್ಲರನ್ನು ಕೂಡ ತಪ್ಪಾಗಿನೇ ಅರ್ಥ ಮಾಡ್ಕೊಂಡಿದ್ದಾರೆ, ಅವರಿಗೂ ಇವಾಗ ತನ್ನ ತಪ್ಪು ಏನು ಅಂತಾನು ಕೂಡ ಅರಿವಾಗಿದೆ ತಾನೆ, ಅಕ್ಕಮ್ಮ ನೀನ್ ಅವರಿಗೆ ಇನ್ನೊಂದು ಅವಕಾಶನ ಕೊಟ್ಟು ನೋಡ್ಬೋದ ಅಲ್ವಾ ಅಕ್ಕಮ್ಮ ಅಂತ ಆಗ ಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ ಆಗ ಸುನಂದ ಅವ್ರನ್ನು ಬಂದ್ಕೊಂಡು, ಏ ಭಾಗ್ಯ ಏನೇ ಆಗಿದೆ ನಿನ್ಗೆ, ಅಲ್ಲ ಪಾಪ ಆದಿ ನೋಡಲ್ಲಿ ಆತರ ಮಂಡಿ ಕಾಲ್ ಮೇಲೆ ಕೂತ್ಕೊಂಡು ನಿನ್ನ ಹತ್ರ ತಪ್ಪಾಯ್ತು ಅಂತ ಕೇಳ್ತಾ ಇದ್ದಂತಾನೆ, ಒಪ್ಕೊಂಡ್ಬಿಡೆ, ಇನ್ನೇನೇ ನಿನ್ಗೆ ಇದ್ರಕ್ಕಿಂತ ಜಾಸ್ತಿ ಇನ್ನೇನ್ ಬೇಕೆ ಅಂತ ಆಗ ಸುನಂದ ಭಾಗ್ಯನಿಗೆ ಬೈತಾರೆ. ಆಗ ಕಾಮತ್ ಅವರು ಮಾತ್ರ ತುಂಬಾನೇ ಬೇಜಾರಾಗಿ, ನೋಡಮ್ಮ ಭಾಗ್ಯ, ನೋಡು ನನ್ ಮಗ ನಿನ್ಗೆ ಇಷ್ಟೊಂದು ಅವಮಾನ ಮಾಡಿದನಂತ ನನ್ಗೆ ಗೊತ್ತೇ ಇರ್ಲಿಲ್ಲ, ಅವನಿವಾಗ ಹೇಳಿದ ಮೇಲೇನೆ ಅವನು ಈ ತರ ಎಲ್ಲ ನಿನ್ಗೆ ತುಂಬಾನೇ ಅವಮಾನ ಮಾಡಿದಾನಂತ ಗೊತ್ತಾಯ್ತು, ನೋಡಮ್ಮ ಇದನ್ನೆಲ್ಲ ಕೇಳಕ್ಕೇನೆ ನನ್ಗೆ ತುಂಬಾನೇ ಬೇಜಾರಾಗ್ತಿದೆ, ಪಾಪ ಅವನಿಂದಾಗಿ ನೀನು ತುಂಬಾನೇ ಅವಮಾನ ಅನುಭವಿಸ್ಬಿಟ್ಟಿದ್ಯಾ ಅಂತ ನನ್ಗೆ ಚೆನ್ನಾಗಿನೇ ಗೊತ್ತಮ್ಮ, ಆದ್ರೆ ಏನ್ ಮಾಡೋದಮ್ಮ, ನನ್ಗೆ ಅವ್ನ್ ನನ್ ಮಗನಾಗಿ ಅವನ ಈ ಸ್ಥಿತಿಯಲ್ಲಿ ನೋಡಕ್ಕಂತೂ ನನ್ಗೆ ತುಂಬಾನೇ ಕಷ್ಟ ಆಗ್ತಿದೆ. ನೋಡಮ್ಮ ಭಾಗ್ಯ, ನಾನ್ ನಿನ್ ಮುಂದೆ ಕೈ ಮುಕ್ಕೊಂಡು ಕೇಳ್ತಾ ಇದೀನಿ, ನನ್ ಮಗ ತಪ್ಪು ಮಾಡಿರ್ಬೋದು, ಆದ್ರೆ ಅವನಿಗೆ ಇವಾಗ ತನ್ನ ತಪ್ಪಿನ ಅರಿವಾಗಿದೆ ತಾನೆ, ನೀನು ದೊಡ್ಡ ಮನ್ಸ್ ಮಾಡಿ ಅವನ್ನ ಕ್ಷಮಿಸ್ಬಿಡು ಮಗಳೇ, ಇವಾಗ ಆಗ್ಬೇಕಾಗಿರೋ ಕಾರ್ಯದ ಕಡೆನೂ ಕೂಡ ನಾವು ಗಮನ ಕೊಡೋಣ ಅಂತ ಆಗ ಕಾಮತ್ ಅವರು ಹೇಳ್ತಿರ್ಬೇಕಾದ್ರೆ ಕೈ ಮುಕ್ಕೊಂಡು ಈ ಕಡೆ ಭಾಗ್ಯನಿಗಂತೂ ತುಂಬಾನೇ ಬೇಜಾರಾಗಿ, ಅಯ್ಯೋ ಮಾವ ನೀವ್ ಯಾಕ್ ಮಾವ ನನ್ ಮುಂದೆ ಎಲ್ಲ ಕೈ ಮುಕ್ಕೊಂಡು ಈ ತರ ಎಲ್ಲ ಕೇಳ್ತಿದ್ದೀರಲ್ಲ, ನೋಡಿ ಮಾವ ನನ್ಗೆ ಆದಿಯವ್ರ ಮೇಲೆ ಏನನ್ನು ಕೂಡ ಬೇಜಾರೇ ಇರ್ಲಿಲ್ಲ, ಅವ್ರಿಗೂ ಅವಾಗ ಅವ್ರಿರೋ ಪರಿಸ್ಥಿತಿಯಲ್ಲಿ ನನ್ ಬದ್ಲಾಗಿ ಬೇರೆ ಯಾರಿದ್ರೂನು ಕೂಡ ಅವರು ಅದೇ ತರನೇ ಅರ್ಥನೇ ಮಾಡ್ಕೊಂತ ಇದ್ರು ಮಾವ, ಇದ್ರಲ್ಲಿ ಏನನ್ನು ಕೂಡ ನನಗೇನು ಬೇಜಾರೇ ಇಲ್ಲ ಮಾವ, ಆದಿಯವ್ರೆ ನಾನ್ ನಿಮ್ಮನ್ನ ಕ್ಷಮಿಸಿದೀನಿ, ನೀವು ದಯವಿಟ್ಟು ಅಲ್ಲಿಂದ ಎದ್ದೇಳಿ ಆದಿಯವ್ರೆ ಅಂತ ಆಗ ಭಾಗ್ಯ ಹೇಳಿದ ತಕ್ಷಣ ಈ ಕಡೆ ಆದಿಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನೋಡಿ ಭಾಗ್ಯವ್ರೆ, ನಾನ್ ಇವತ್ತು ಇಲ್ಲಿ ಕೂತ್ಕೊಂಡು ನಿಮ್ಗೊಂದು ಪ್ರಾಮಿಸ್ ಅನ್ನ ಮಾಡ್ತಾ ಇದ್ದೀನಿ, ನೋಡಿ ಯಾವುದೇ ಕಾರಣಕ್ಕೂ ಪೂಜಾ ನಿಮ್ಮನೆ ಮಗಳು ಮಾತ್ರ ಅಲ್ಲ, ಇನ್ ಮುಂದೆ ಅವಳು ನಮ್ಮನೆ ಮಗಳು ಕೂಡ, ಇದು ನಾನ್ ನಿಮ್ಗೆ ಈ ಆದೀಶ್ವರ್ ಕಾಮತ್ ಕೊಡ್ತಿರೋ ಮಾತು ಭಾಗ್ಯ ಅಂತ ಈ ಕಡೆ ಆದಿ ಹೇಳಿದ ತಕ್ಷಣ ಭಾಗ್ಯನ್ ಮನೆಯವರಿಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಈ ಮಾತನ್ನ ಕೇಳಿಸ್ಕೊಂಡು ಕನ್ನಿಕಾ ಮತ್ತೆ ಮೀನಾಕ್ಷಿ ಮಾತ್ರ ಕೋಪ ಮಾಡ್ಕೊಂಡು ಮುಖ ಮುಖ ನೋಡ್ಕೊಂತ ಇರ್ತಾರೆ. ಆಗ ಕಾಮತ್ ಅವರಂತೂ ತುಂಬಾನೇ ಖುಷಿಯಾಗಿ, ನೋಡಮ್ಮ ಭಾಗ್ಯ, ಇವಾಗ ಪ್ರಾಬ್ಲಮ್ ಎಲ್ಲದನ್ನು ಕೂಡ ಸಾಲ್ವ್ ಆಯ್ತು ತಾನೇ, ಮತ್ತೆ ನಿಂದೇನೂ ಕೂಡ ಈ ಮದ್ವೆಗೆ ತಂಟೆ ತಕರಾರು ಇಲ್ಲ ತಾನೇ, ನಾವಿನ್ನ ಮುಂದಿನ ಕೆಲ್ಸನ ಶುರು ಮಾಡ್ಕೋಬಹುದು ಅಲ್ವಾ ಅಮ್ಮ ಅಂತ ಆಗ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಮಾವ, ಇವಾಗ ನನ್ಗಿದ್ದು ದೊಡ್ಡ ಸಮಸ್ಯೆನೇ ದೂರ ಆಗ್ಬಿಟ್ಟಿದೆ, ಇವಾಗ ಆದಿಯವರೇನೆ ಹೇಳಿದಾರಲ್ವಾ ಮಾವ, ಪೂಜಾ ನಮ್ಮನೆ ಸೊಸೆ ಅಲ್ಲ ನಮ್ಮನೆ ಮಗಳು ಅಂತ, ಇನ್ನ ಯಾವುದೇ ಕಾರಣಕ್ಕೂ ಈ ಮದ್ವೆನ ನಿಲ್ಸೋದ್ ಬೇಡ ಮಾವ, ಈ ಮದ್ವೆ ನಡೀಲಿ ಮಾವ ಅಂತ ಆಗ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದು ಭಾಗ್ಯ ಅವರೇ, ನಾನೇನೆ ಮುಂದೆ ನಿಂತು ಪೂಜಾ ಮತ್ತೆ ಕಿಶನ್ ಮದ್ವೆ ಮಾಡಿಸ್ತೀನಿ, ಬನ್ನಿ ಮತ್ತೆ ಪೂಜಾ ಕಿಶನ್ ಅಂತ ಪೂಜಾ ಮತ್ತೆ ಕಿಶನ್ನ ಕರ್ಕೊಂಡು ಹೋಗಕ್ಕಂತ ರೆಡಿ ಆಗ್ತಾರೆ ಆದಿ. ಆಗ ಕಾಮತ್ ಅವರು ಪುರೋಹಿತರ ಹತ್ರ ಬಂದ್ಕೊಂಡು, ನೋಡಿ ಪುರೋಹಿತ್ರೆ, ನಮ್ದಿವಾಗ ಏನೋ ಭಿನ್ನಾಭಿಪ್ರಾಯದಿಂದ ಸ್ವಲ್ಪ ಟೈಮ್ ಮುಂದೆ ಹೋಗ್ಬಿಟ್ಟಿದೆ, ಇವಾಗ ಅದೇ ಮುಹೂರ್ತ ಇದೆ ತಾನೇ, ಒಳ್ಳೆ ಮುಹೂರ್ತ ಇದೆ ಅಲ್ವಾ, ಮಕ್ಕಳಿಗೆ ಮದುವೆ ಮಾಡಿಸ್ಬೋದು ತಾನೇ ಅಂತ ಆಗ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಹೌದು ರಾಯ್ರೆ, ಅದೇ ಮುಹೂರ್ತನೇ ಇದೆ, ಬೇಗ ಬೇಗ ಗಂಡು ಮತ್ತೆ ಹೆಣ್ಣಿನ ಕರ್ಕೊಬನ್ನಿ ಅಂತಾಗ ಪುರೋಹಿತರು ಹೇಳಿದ ತಕ್ಷಣ ಆಗ ಭಾಗ್ಯ ಮತ್ತೆ ಆದಿ ಕಿಶನ್ ಮತ್ತೆ ಹಾಗೆ ಪೂಜನ್ನ ಕರ್ಕೊಬಂದು ಹಸೆ ಮಣೆ ಮೇಲೆ ಕೂರಿಸ್ಬಿಡ್ತಾರೆ. ಆಗ ಪುರೋಹಿತರು ಮಾತ್ರ ಹುಡ್ಗ ಮತ್ತೆ ಹುಡುಗಿ ಇಬ್ರನ್ನು ಕೂಡ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಈ ಕಡೆ ಪೂಜಾ ಮಾತ್ರ ಹಾರನ ಹಿಡ್ಕೊಂಡು ಭಾಗ್ಯನ ಮುಖ ನೋಡ್ತಾ ಇರ್ಬೇಕಾದ್ರೆ ಭಾಗ್ಯ ಹಾಕು ಅಂತ ಕಣ್ಸನ್ನೆ ಮಾಡಿದ ತಕ್ಷಣ ಆಗ ಪೂಜಾ ಮಾತ್ರ ಸ್ಮೈಲ್ ಮಾಡ್ಕೊಂಡು ಕಿಶನ್ಗೆನೆ ಹಾರ ಹಾಕ್ತಾಳೆ. ಆಗ ಕಿಶನ್ ಕೂಡ ಪೂಜನಿಗೆ ಹಾರ ಹಾಕಿದ ತಕ್ಷಣ ಈ ಕಡೆ ಇದನ್ನೆಲ್ಲ ನೋಡ್ಕೊಂಡು ಭಾಗ್ಯನ ಮನೆಯವರಿಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನೋಡಮ್ಮ ಭಾಗ್ಯ, ಹೋಗ್ಬಿಟ್ಟು ಈ ತಾಳಿನಲ್ಲೇ ಎಲ್ಲ ಮುತ್ತೈದೆಯರ ಹತ್ರ ಮುಟ್ಟಿಸ್ಕೊಂಡ್ ಬಾರಮ್ಮ ಅಂತ ಪುರೋಹಿತರು ಭಾಗ್ಯನ ಹತ್ರ ತಾಳಿ ಕೊಟ್ಬಿಡ್ತಾರೆ. ಆಯ್ತು ಪುರೋಹಿತ್ರೆ ಅಂತ ಹೇಳ್ಕೊಂಡು ಭಾಗ್ಯ ಹಾಗೆ ಎಲ್ಲರ ಹತ್ರನೂ ಕೂಡ ತಾಳಿಂದೆಲ್ಲ ಮುಟ್ಟಿಸ್ಕೊಂಡು ಹೋಗ್ಬಿಟ್ಟು ಪುರೋಹಿತರಿಗೆ ಕೊಟ್ಟಿದ ತಕ್ಷಣ, ಸರಿ ಆಯ್ತು, ಇವಾಗ ಇಲ್ಲಿ ನೋಡಿ ತಾಳಿ ಶಾಸ್ತ್ರ ನಡೀತಾ ಇದೆ, ಎಲ್ರನ್ನೂ ಕೂಡ ಅಕ್ಷತೆ ತಕೊಂಡು ಈ ನವ ದಂಪತಿಗಳಿಗೆ ಇನ್ನ ಇವಾಗ ದಂಪತಿಗಳಾಗ್ತಾರಲ್ವಾ, ಇವರಿಗೆ ಒಳ್ಳೇದಾಗ್ಲಿ ಅಂತ ಎಲ್ರನ್ನೂ ಕೂಡ ಹಾರೈಸಿ ಹಾಗೆ ಅಕ್ಷತೆನೆಲ್ಲ ಹಾಕಿ ಅಂತ, ಕಿಶನ್ ನೀನ್ ಇವಾಗ ಇವಳು ಕುತ್ತಿಗೆನೆ 3 ಗಂಟೆನ ಹಾಕ್ಬಿಡಪ್ಪ, ತಾಳಿ ಕಟ್ಟು ಅಂತ ಹೇಳ್ಕೊಂಡು ಹಾಗೆ ಕಿಶನ್ ಹತ್ರನೇ ತಾಳಿ ಕಟ್ಟಕ್ಕೇನೆ ರೆಡಿ ಮಾಡಿಸ್ತಾರೆ ಪುರೋಹಿತರು. ಇನ್ನ ಒಂದ್ ಕಡೆ ಕನ್ನಿಕಾ ಮತ್ತೆ ಮೀನಾಕ್ಷಿ ಮಾತ್ರ ಭಾಗ್ಯನ್ ಮನೆಯವ್ರನ್ನ ಸಂಭ್ರಮನೆಲ್ಲ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾರೆ. ಅಲ್ಲ ಅತ್ತೆ, ಇವಾಗ ಏನ್ ಆಗೋಯ್ತು ಇದೆಲ್ಲ, ನಾವ್ ಅನ್ಕೊಂಡಿರೋದು ಒಂದು, ಇಲ್ಲಿ ಆಗ್ತಾ ಇರೋದು ಒಂದು. ಭಾಗ್ಯ ಇನ್ನೇನು ಒಂದ್ ಸ್ವಲ್ಪ ಹೊತ್ನಲ್ಲಿ ಈ ಮದ್ವೆನೆಲ್ಲ ಮುರ್ಕೊಂಡು ಇಲ್ಲಿಂದ ಹೊರಟೋಗ್ಬಿಡ್ತಾಳೆ, ನಾವು ಆ ಮನೆಗೆ ಪೂಜಾ ಸೊಸೆಯಾಗಿ ಬರೋದನ್ನು ತಪ್ಪೋಗುತ್ತೆ, ನಮ್ ಕಿಶನ್ ಕೂಡ ಬಚಾವಾಗ್ಬಿಡ್ತಾನೆ ಅಂತ ನಾವು ಅನ್ಕೊಂಡಿದ್ರೆ, ಆದ್ರೆ ಬ್ರೋ ಮಾತ್ರ ಈ ತರ ಮಾಡ್ತಾನಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಕೊನೆಗೂನು ಆ ಭಾಗ್ಯ ಮಾಡುವ ಡ್ರಾಮಕ್ಕೆನೆ ಬ್ರೋನು ಕೂಡ ಬಿದ್ದೋಗ್ಬಿಟ್ಟಿದ್ದಾನೆ. ಇನ್ನ ಏನ್ ಮಾಡೋದು ಅತ್ತೆ, ಈ ಮದ್ವೆ ನಡೀದೆ ನಮ್ಗೆ ಬೇರೆ ದಾರಿನೇ ಇಲ್ಲ, ಫೈನಲಿ ಭಾಗ್ಯನೇ ಗೆದ್ಬಿಟ್ಲು ಅಲ್ವಾ ಅತ್ತೆ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಹೌದು ಪೂಜಾ, ಆದ್ರೆ ಆದಿ ಮಾತ್ರ ನಮ್ಗೆ ಕೊನೆ ಟೈಮಲ್ಲಿ ಈ ತರ ನಮ್ಗೆ ಅವನು ಯೂ ಟರ್ನ್ ಹೊಡೆದ್ಬಿಟ್ಟು ನಮ್ಗೇನೆ ಶಾಕ್ ಕೊಡ್ತಾನಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಛೇ, ಈ ಮದುವೆನ ನಿಲ್ಲಿಸ್ಬೇಕು, ಭಾಗ್ಯ ಅಂತ ತಂಗಿ ಪೂಜಾ ಮಾತ್ರ ಆ ಮನೆಗೆ ಸೊಸೆಯಾಗಿ ಬರ್ಬಾರ್ದು ಅಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆ ಪ್ರಯತ್ನ ಎಲ್ಲ ವೇಸ್ಟ್ ಆಗಿನೂ ಕೊನೆಗೂನು ಕೂಡ ನನ್ ಮುಂದೆನೆ ಆ ಭಾಗ್ಯನೇ ಗೆದ್ಬಿಟ್ಲಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಒಂದ್ ವೇಳೆ ಈ ಮದ್ವೆ ನಡೆದಿದ್ರು ಮಾತ್ರ ಆ ಮನೆಗೇನೆ ಪೂಜನ್ ಬಂದದಿದ್ರು ಅವಳನ್ ಮಾತ್ರ ನಾನು ಸುಖವಾಗಿ ನೆಮ್ಮದಿಯಾಗಿ ಇರೋಕ್ ಮಾತ್ರ ಬಿಡೋದೇ ಇಲ್ಲ, ಅವಳ ಜೀವನನ ನಾನು ನರ್ಕ ನರ್ಕ ಮಾಡ್ಬಿಡ್ತೀನಿ ಅಂತ ಆಗ ಮೀನಾಕ್ಷಿ ಕೋಪ ಮಾಡ್ಕೊಂಡು ಕನ್ನಿಕಾ ಹತ್ರ ಹೇಳ್ತಿರ್ಬೇಕಾದ್ರೆ, ನನ್ಗೇನು ಆ ನಂಬಿಕೆನೂ ಕೂಡ ಇಲ್ಲ ಅತ್ತೆ, ಯಾಕಂತಂದ್ರೆ ಇವಾಗ ಆದಿ ಬ್ರೋನೇ ಹೇಳಿದಾನಲ್ವಾ, ಆ ಮನೆಗ್ ಬಂದ ಮೇಲೆ ಅವಳು ನಿಮ್ಮನೆ ಮಗಳಲ್ಲ ನಮ್ಮನೆ ಮಗಳಾಗಿ ಇರ್ತಾಳಂತ ಹೇಳಿದಾಳಲ್ವಾ, ಹಾಗಾಗಿ ನಮ್ಗೆ ಯಾಕೋ ಇದನ್ನು ಕೂಡ ವರ್ಕೌಟ್ ಆಗುತ್ತೆ ಅಂತ ಅನಿಸ್ತಾ ಇಲ್ಲ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಇಲ್ಲ ಈ ಮೀನಾಕ್ಷಿನೇ ಎದುರು ಹಾಕೊಂಡಿದ್ದಾಳಲ್ವಾ ಆ ಭಾಗ್ಯ, ಅವಳಿಗೆ ನಾನು ತೋರಿಸ್ತೀನಿ, ತೋರಿಸೇ ತೋರಿಸ್ತೀನಿ ಈ ಮೀನಾಕ್ಷಿನ ಎದುರು ಹಾಕೊಂಡಿರೋದಕ್ಕೆ ಅವಳ ತಂಗಿ ಜೀವನನೂ ಕೂಡ ಭಾಗ್ಯನ ಜೀವನ ತರ ನರ್ಕ ಆಗೋ ತರ ನಾನ್ ಮಾಡ್ತೀನಿ ಅಂತ ಮೀನಾಕ್ಷಿ ಕೋಪ ಮಾಡ್ಕೊಂಡು ಕನ್ನಿಕನ ಹತ್ರ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಪುರೋಹಿತರು ಮಾತ್ರ ನೀನ್ ಕಟ್ಟಪ್ಪ ತಾಳಿ ಕಟ್ಟು ಅಂತ ಕಿಶನ್ ಹತ್ರ ಪೂಜನ್ ಕುತ್ತಿಗೆಗೆನೆ ಹಾಗೆ ತಾಳಿನ ಕಟ್ಟಿಸ್ಬಿಡ್ತಾರೆ. ಈ ಕಡೆ ಭಾಗ್ಯನ್ ಮನೆಯವರೆಲ್ಲರೂ ಕೂಡ ತುಂಬಾನೇ ಖುಷಿಯಾಗಿ ಹಾಗೆ ಕಿಶನ್ ಮತ್ತೆ ಪೂಜಾಗೆನೆ ಅಕ್ಷತೆ ಕಾಳನ್ನೆಲ್ಲ ಹಾಕ್ತಾ ಇರ್ತಾರೆ. ಆಗ ಪುರೋಹಿತರನ್ನು ಕೂಡ ನೋಡಪ್ಪ ನೋಡಮ್ಮ, ಇಲ್ಲಿ ನೀವಿವಾಗ ಶಾಸ್ತ್ರೋಕ್ತವಾಗಿ ಗಂಡ ಹೆಂಡತಿ ಆಗ್ಬಿಟ್ಟಿದ್ದೀರಾ, ಹೀಗೆ ನಾವು ದಂಪತಿಗಳು ಖುಷಿ ಖುಷಿಯಾಗಿ 100 ಕಾಲ ಸಂಸಾರ ಮಾಡ್ಕೊಂಡು ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಅವ್ರನ್ನು ಕೂಡ ಆಶೀರ್ವಾದ ಮಾಡ್ಬಿಡ್ತಾರೆ. ಆ ಕಡೆ ಪೂಜಾ ಮಾತ್ರ ಭಾಗ್ಯನ ನೋಡ್ಕೊಂಡು ತುಂಬಾನೇ ಬೇಜಾರಾಗ್ಬಿಟ್ಟು ಹಾಗೆ ಭಾಗ್ಯನ ಬಂದ್ಬಿಟ್ಟು ಗಟ್ಟಿಯಾಗಿ ತಕ್ಕೊಂಡು ಅಳಕೆನೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಏ ಪೂಜಾ, ಯಾಕೆ ಅಳ್ತಾ ಇದೀಯಾ? ಇವಾಗ ಕೊನೆಗೂನು ನೀನ್ ಆಸೆ ಪಟ್ಟಂತೆನೆ ಕಿಶನ್ನೇ ಇವಾಗ ನಿನ್ ಗಂಡ ಆಗಿದಾನಲ್ವಾ, ಖುಷಿಯಾಗಿರ್ಬೇಕು ನೀನು, ಅಯ್ಯೋ ಹುಚ್ಚಿ ಯಾಕೆ ಅಳ್ತಾ ಇದೀಯಾ ಅಂತ ಆಗ ಭಾಗ್ಯ ಕೇಳ್ತಿರ್ಬೇಕಾದ್ರೆ ಆಗ ಇಲ್ಲ ಭಾಗ್ಯಕ್ಕ, ಈ ಜೀವನ ಇವಾಗ ನೀನ್ ನನ್ ಕೊಟ್ಟಿರುವ ಭಿಕ್ಷೆ ಭಾಗ್ಯಕ್ಕ ಅಂತ ಹೇಳ್ಕೊಂಡು ಪೂಜಾ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೋಡು ಆ ತರ ಎಲ್ಲ ಏನೂ ಇಲ್ಲ, ಹಾಗ್ ನೋಡಕ್ ಹೋದ್ರೆ ನಾನ್ ನಿನ್ನ ಹತ್ರ ಕ್ಷಮೆ ಕೇಳ್ಬೇಕು ಪೂಜಾ, ನೋಡು ಆ ಮನೆಯಲ್ಲಿ ಯಾರನ್ನು ಕೂಡ ನಿನ್ನನ್ನ ಇಷ್ಟಪಡಲ್ಲ, ನಿನ್ಗ ಅವ್ರು ತುಂಬಾನೇ ಕಷ್ಟ ಕೊಡ್ತಾರಂತ ಗೊತ್ತಾಯ್ತು, ಹಾಗಾಗಿ ನಾನು ಆ ಮದ್ವೆನ ನಿಲ್ಸಕ್ಕೆ ಹೋದೆ, ದಯವಿಟ್ಟು ನನ್ನನ್ನ ಬೇಜಾರ ಮಾಡ್ಕೋಬೇಡ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪೂಜಾ ಅಂತ ಭಾಗ್ಯ ಹಾಗೆ ಪೂಜನ ಹತ್ರ ಕ್ಷಮೆ ಕೇಳ್ಬಿಡ್ತಾಳೆ. ಆದ್ರೆ ಇನ್ ಮುಂದೆ ನನ್ಗೆ ಆ ಚಿಂತೆ ಯಾವ್ದನ್ನು ಕೂಡ ಇಲ್ಲ, ಯಾಕಂತಂದ್ರೆ ಆದಿ ಅವರೇನೆ ಹೇಳ್ಬಿಟ್ಟಿದಾರಲ್ವಾ, ಅವಳಿವಾಗ ನಿಮ್ಮನೆ ಮಗಳು ಮಾತ್ರ ಅಲ್ಲ ನಮ್ಮನೆ ಕೂಡ ಮಗಳಾಗಿರ್ತಾಳಂತ, ಹಾಗಾಗಿ ಧೈರ್ಯವಾಗಿ ನೀನಿನ್ನ ಹೋಗ್ಬಿಟ್ಟು ಆ ಮನೇಲೇನೆ ಕಿಶನ್ ಜೊತೆಗೇನೆ ಆರಾಮಾಗಿ ಸಂಸಾರ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು ಅಂತ ಭಾಗ್ಯ ಆದಿ ನೋಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಆದಿನೂ ಕೂಡ ಭಾಗ್ಯ ಹತ್ರ ಬಂದ್ಕೊಂಡು, ಹೌದೌದು ಭಾಗ್ಯ ಅವರೇ, ನೀವು ಕರೆಕ್ಟ್ ಆಗಿನೇ ಹೇಳಿದೀರಾ ನೋಡಿ, ಇನ್ನ ನೀವು ತಂಗಿ ಬಗ್ಗೆ ನಿಮ್ ತಂಗಿ ಬಗ್ಗೆ ಯಾವ್ದೇನೂ ಕೂಡ ಇವಾಗ ಬೇಜಾರ ದುಃಖ ಅನುಮಾನನ ಏನನ್ನು ಕೂಡ ಇಟ್ಕೋಬೇಡಿ, ಯಾಕಂತಂದ್ರೆ ನಾನ್ ನಿಮ್ಗೆ ಒಂದ್ಸರಿ ಮಾತ್ ಕೊಟ್ಮೇಲೆ ಮುಗೀತು, ಇನ್ ಮುಂದೆ ಪೂಜಾ ಏನ್ ಇದ್ದಿದ್ರು ಕೂಡ ಜವಾಬ್ದಾರಿ ನಂದು, ನಾನು ಅವಳನ್ನ ತುಂಬಾ ಚೆನ್ನಾಗಿನೇ ನೋಡ್ಕೊಂತೀನಿ ಅಂತ ಆಗ ಆದಿನೂ ಕೂಡ ಭಾಗ್ಯನ ಹತ್ರ ಹೇಳ್ತಾ ಇರ್ತಾನೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.